ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬಕ್ಕೆ ಶೇರ್ ಮಾಡಿರಿ. ಒಳ್ಳೊಳ್ಳೆ ಮಾಹಿತಿಗಳನ್ನು ನಾವು ಸಮಾಜಕ್ಕೆ ಕೊಡುಗೆಯಾಗಿ ಕೊಡಾಕತ್ತಿದ್ದೀವಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಈ ಮೂಲಕ ಹೇಳ್ತೀವಿ. ಇವತ್ತು ಜಗತ್ತು ಕಂಡಂತಹ ಶ್ರೇಷ್ಠ ಕವಿ, ನಮ್ಮ ಭಾರತದ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಆಚರಣೆಯ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ಅವರು ಡಿಸೆಂಬರ್ 29, 1904ರೊಳಗ ಕುಪ್ಪಳ್ಳಿಯಲ್ಲಿ ಜನಿಸ್ತಾರ. ಅಲ್ಲಿ ಜನಿಸಿರ್ತಕ್ಕಂತಹ ಒಂದು ಪ್ರತಿಭೆ ಮೇರು ವ್ಯಕ್ತಿತ್ವವನ್ನು ಪಡೆದುಕೊಂಡು ಇಡೀ ರಾಷ್ಟ್ರದಾದ್ಯಂತ ತನ್ನದೇ ಆದಂಥ ಒಂದು ಛಾಪನ್ನ ಮೂಡಿಸ್ತತಿ. ಎಷ್ಟರ ಮಟ್ಟಿಗ್ರಿ ಅಂತಂದ್ರ ರಾಷ್ಟ್ರಕವಿ ಅಂತ ಅವ್ರು ಕರೆಸ್ಕೋತಾರ. ಅಷ್ಟೇ ಅಲ್ಲದೆ ಅತಿ ಅಮೂಲ್ಯವಾದಂತಹ ಒಂದು ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿಯನ್ನ ಅವರು ಕನ್ನಡ ಸಾರಸ್ವತ ಲೋಕಕ್ಕ ತಮ್ಮ ಬರವಣಿಗೆಯ ಮುಖಾಂತರ ಕೊಡುಗೆಯನ್ನಾಗಿ ಕೊಡಮಾಡ್ತಾರ. ಇವರ ಬಗ್ಗೆ ಕುರಿತು ಸಾಕಷ್ಟು ಜನ, ಸಾಕಷ್ಟು ಕವಿಗಳು, ವಿದ್ವಾಂಸರು, ತಜ್ಞರು ಕೂಡ ತಮ್ಮದೇ ಆದ ಅಭಿಪ್ರಾಯಗಳಲ್ಲಿ ಅವರನ್ನ ವರ್ಣಿಸಿದ್ದುಂಟು. ಅಷ್ಟಲ್ಲದೆ ಕುವೆಂಪು ಅವರು ತಮ್ಮ ಬರವಣಿಗೆಯಿಂದಲೇ ಎಲ್ಲೆಡೆ ಕೂಡ ಹೆಸರಾಗಿದ್ದಾರೆ. ಅವರನ್ನ ವರಕವಿ ಬೇಂದ್ರೆ ಅವರು ಯಾವ ರೀತಿ ಕರೀತಾರ ಅಂತಂದ್ರೆ ಯುಗದ ಕವಿ, ಜಗದ ಕವಿ ಅಂತ ಬೇಂದ್ರೆ ಅವರು ಕರೀತಾರ. ಅಷ್ಟಲ್ಲದೆ ಕುವೆಂಪು ಅವರು ತಮ್ಮ ಬರವಣಿಗೆಯಲ್ಲಿ ಯಾವೆಲ್ಲ ವಿಷಯಗಳನ್ನ ಬಳಸಿದಾರ ಅಂತ ನಾವು ನೋಡಿದೀವಿ ಅಂತಂದ್ರ ಎಲ್ಲಾ ವಿಷಯಗಳ ಮೇಲೂ ಅವರು ತಾವು ಬೆಳಕನ್ನ ಚೆಲ್ತಾ ಹೋಗ್ತಾರ. ಬದುಕಿನ ಬರಹ ಬವಣೆಗಳಿರ್ಬಹುದು, ಅಥವಾ ಏನು ಆಗಿನ ಸಂದರ್ಭದಲ್ಲಿ ಜಾತಿ ಪದ್ಧತಿ ಇತ್ತು ಅದ್ರ ಬಗ್ಗೆ ಇರಬಹುದು. ಒಂದು ಸಮಾನತೆಯ ತತ್ವವನ್ನ ಜಗತ್ತಿಗೆ ಸಾರಿದಂಥವ್ರು. ಅದಕ್ಕೆ ಅವ್ರು ಯಾವ ತತ್ವ ಅಂತ ಕರೀತಾರ ಅಂತಂದ್ರೆ ವಿಶ್ವ ಮಾನವತೆ ಅಂತ ಕರೀತಾರ. ಅಂದ್ರೆ ಮಾನವರಾಗಿ ಹುಟ್ಟಿದ ಮೇಲೆ ಎಲ್ಲರೂ ಒಂದೇ ಅನ್ನುವಂತಹ ತತ್ವವನ್ನ ಹಿಡಿದು ಕುವೆಂಪು ಅವರು ತಮ್ಮ ಬರವಣಿಗೆಗಳಲ್ಲಿ ಬರೀತಾ ಹೋಗ್ತಾರ. ಜೊತೆಗೆ ಆಧ್ಯಾತ್ಮದಲ್ಲಿಯೂ ಕೂಡ ಆಧ್ಯಾತ್ಮ ಸಾಧಕರಿರ್ಬೋದು, ಆಧ್ಯಾತ್ಮ ಚಿಂತಕರಿರ್ಬೋದು, ಅವರ ಬಗ್ಗೆ ಕೂಡ ತಮ್ಮ ಬರವಣಿಗೆಯಲ್ಲಿ ಕಾಣಿಸ್ತಾರ. ಸ್ವತಃ ಕೂಡ ಕುವೆಂಪು ಅವರು ಆಧ್ಯಾತ್ಮ ಜೀವಿಗಳಾಗಿದ್ರು ಅಂತ ಅವರ ಬರವಣಿಗೆಗಳನ್ನ ನೋಡಿದಾಗ ನಮ್ಗೆ ಕಂಡು ಬರ್ತೈತಿ. ಮಕ್ಕಳ ಒಂದು ಬರವಣಿಗೆಗಳಿರ್ಬೋದು, ಒಂದು ಗೀತ ಸ್ವಾರಸ್ಯ ಆಗಿರ್ಬೋದು, ಎಲ್ಲಾ ರೀತಿಯ ಕ್ಷೇತ್ರಗಳಲ್ಲೂ ಕೂಡ ಏನ್ ಮಾಡ್ತಾರೆ, ತಮ್ಮದೇ ಆದಂತ ಛಾಪನ್ನ ಮೂಡಿಸಿದವ್ರು ಯಾರು ಅಂತಂದ್ರ ಅವರು ನಮ್ಮ ಹೆಮ್ಮೆಯ ಕುವೆಂಪು ಅವರು ಅಂತ ನಾವ್ ಹೇಳ್ಬೋದು. ಆ ರೀತಿಯಾದ ಮೇರು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತ, ವಿಶ್ವ ಮಾನವತೆಯನ್ನ ಸಾರಿರ್ತಕ್ಕಂತಹ ಅಪರೂಪದ ವ್ಯಕ್ತಿ ಕುವೆಂಪು ಅವರು ತಮ್ಮ ಬರವಣಿಗೆಯಲ್ಲಿ ಅದ್ಭುತ ಸಾಲುಗಳಲ್ಲಿ ಏನ್ ಮಾಡ್ತಾರ ಅಂತಂದ್ರ ಗುರು ಬಸವಣ್ಣನವರನ್ನ ವ್ಯಾಖ್ಯಾನಿಸ್ತಾರ. ಅವ್ರು ಯಾವ ರೀತಿ ವ್ಯಾಖ್ಯಾನಿಸ್ತಾರ ಅಂತಂದ್ರ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತು ಅಂತ ಹೇಳ್ತಾರೆ. ಜೊತೆಗೆ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯೊಂದೇ ಹೇ ಧೀರಾವತಾರ ಶ್ರೀ ಗುರು ಬಸವೇಶ ಅಂತ ಹೇಳ್ತಾರೆ. ಅದನ್ನ ನೋಡಾಕ ಬಹಳ ಸಣ್ಣದನ್ಸಿದ್ರು ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ಗುರು ಬಸವಣ್ಣನವರ ವ್ಯಕ್ತಿತ್ವವನ್ನ ಅವ್ರು ಏನ್ ಮಾಡ್ತಾರೆ ಅಂತಂದ್ರ ತಮ್ಮ ಪದ ಬಳಕೆಯ ಒಂದು ಬಳಕೆಯಲ್ಲಿ ಅವರು ಕಟ್ಟಿ ಹಾಕ್ಲಿಕ್ಕೆ ನೋಡ್ತಾರೆ. ಯಾವ ರೀತಿ ಅವರು ಗುರು ಬಸವಣ್ಣನವರ ವರ್ಣಿಸ್ತಾರಂತಂದ್ರ ಫಸ್ಟ್ ಸ್ಟಾರ್ಟ್ ಮಾಡೋದು ಅವರು ಆ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ. ನಮಗಿರ್ತಕ್ಕಂತಹ 12 ತಿಂಗಳಲ್ಲಿ ಕಾರ್ತಿಕ ಮಾಸದಲ್ಲಿ ಜಾಸ್ತಿ ಕತ್ತಲನ್ನ ನಾವು ನೋಡ್ತೀವಿ. ಅದಕ್ಕೋಸ್ಕರವೇ ನಾವು ಆ ಸಂದರ್ಭದಲ್ಲಿ ನಾವೆಲ್ಲರೂ ಏನ್ ಮಾಡ್ತೀವಿ ಅಂತಂದ್ರ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಅದು ಸಾಂಕೇತಿಕವಾಗಿ ನಮ್ಮ ಮನಸ್ಸುಗಳಿಗೆ, ಮನೆಗಳಿಗೆ ಬೆಳಕನ್ನ ತುಂಬಲಿಕ್ಕೆ ನಾವೇನ್ ಮಾಡ್ತೀವಿ, ದೀಪಾವಳಿ ಹಬ್ಬವನ್ನ ದೀಪಗಳನ್ನ ಎಲ್ಲೆಡೆ ಹಚ್ಚೋದರ ಮುಖಾಂತರ ಆ ಕತ್ತಲನ್ನ ತೊಡೆಯುವಂತಹ ಪ್ರಯತ್ನ ಮಾಡ್ತೀವಿ. ಆದ್ರೆ ಇಲ್ಲಿ ಅವರು ಹೇಳೋದು ಯಾವ ರೀತಿ ಅಂತಂದ್ರ ಕಾರ್ತಿಕದ ಕತ್ತಲು ಅಂದ್ರ ಅಷ್ಟು ಕಗ್ಗತ್ತಲು. ಜಗತ್ತು ಯಾ ಕತ್ತಲೊಳಗ್ ಮುಳುಗಿತ್ತು ಅಂತಂದ್ರ ಮೌಢ್ಯತೆಯ ಕತ್ತಲೊಳಗ್ ಮುಳುಗಿತ್ತು, ಕಂದಾಚಾರಗಳ ಕತ್ತಲೊಳಗ್ ಮುಳುಗಿತ್ತು, ಅಂಧ ಅನಾಚಾರಗಳ ಕತ್ತಲೊಳಗ್ ಮುಳುಗಿತ್ತು, ಮೇಲು ಕೀಳುಗಳೆಂಬ ಕತ್ತಲೊಳಗ್ ಮುಳುಗಿತ್ತು. ಅಷ್ಟೇ ಅಲ್ಲ, ಜಾತಿ ಮತ್ತು ಲಿಂಗಭೇದ, ತಾರತಮ್ಯ, ವರ್ಣಭೇದ, ಮೇಲು ಕೀಳು, ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರ ಏನೂ ಸರಿ ಮಾಡಕ್ ಆಗದೆ ಇರುವಂತಹ ಕತ್ತಲೊಳಗ ಜಗತ್ತೇನಾಗಿರ್ತೈತಿ, ಮುಳುಗಿರ್ತತಿ. ಅಂತಹ ಕಾರ್ತಿಕದ ಕತ್ತಲು, ಆ ರೀತಿಯಾದ ಕತ್ತಲು ಜಗತ್ತಿನಲ್ಲಿ ಮುಳುಗಿದಾಗ ಅಲ್ಲಿ ಒಂದು ಆಕಾಶ ದೀಪ ಬರ್ತದ. ಆ ಕತ್ತಲನ್ನ ತೊಡಿಲಿಕ್ಕೆ ಯಾವ ರೀತಿಯಾದ ಆಕಾಶ ದೀಪ ಬಂತು ಅಂದ್ರ ಆ ಆಕಾಶ ದೀಪ ಬೇರೆ ಯಾರೂ ಅಲ್ಲ, ಗುರು ಬಸವಣ್ಣನವರು. ಅವ್ರು ಯಾವ ರೀತಿ ಬರ್ತಾರೋ ಅಂತಂದ್ರ ಮೌಢ್ಯತೆಯನ್ನು ತೊಡೆದು ಎಲ್ಲರನ್ನೂ ಕೂಡ ಒಂದು ಒಳ್ಳೆಯ ಮೂಲ ನಂಬಿಕೆಯ ಕಡೆ ಕರೆದೊಯ್ಯುವಂತಹ ಒಂದು ತತ್ವವನ್ನ ಹಿಡಿದುಕೊಂಡು ಗುರು ಬಸವಣ್ಣನವರು ಈ ಜಗತ್ತಿಗೆ ಕಾಲಿಡ್ತಾರ. ಅಸ್ಪೃಶ್ಯರನ್ನು, ದೀನರನ್ನು, ದಲಿತರನ್ನು, ಹೆಣ್ಣು ಮಕ್ಕಳನ್ನು ಯಾವ ರೀತಿ ಶೋಷಣೆಗೆ ಒಳಗ್ ಮಾಡಿದ್ರಲ್ಲ ಅವರೆಲ್ಲರಿಗೂ ಕೂಡ ಅವ್ರೇನ್ ಮಾಡ್ತಾರ, ಮ್ಯಾಲೆತ್ಲಿಕ್ಕೆ ಬಂದಿರತಕ್ಕಂತ ಗುರು ಬಸವಣ್ಣನವರು. ನಿಮಗೆ ಯಾವುದೇ ಕಾರಣಕ್ಕೂ ಮೂಢನಂಬಿಕೆಗಳ ಕಡೆ ಹೋಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ಯಾರೋ ನಿಮ್ಮನ್ನು ಶೋಷಣೆಗೆ ಒಳಪಡಿಸ್ತಾರಂತ ಆ ರೀತಿಯಾಗಿ ಹೋಗ್ಬೇಡ್ರಿ. ನೀವೆಲ್ಲರೂ ಮನುಷ್ಯರಿದ್ದೀರಿ, ನೀವೆಲ್ಲರೂ ಕೂಡ ದೇವನ ಪ್ರೀತಿಯ ಮಕ್ಕಳಿದ್ದೀರಿ, ನೀವೆಲ್ಲರೂ ದೇವನ ಪ್ರೀತಿಗೆ ಪಾತ್ರರಾಗುವಂತಹ ಅರ್ಹತೆಯನ್ನ ಹೊಂದಿದ್ದೀರಿ. ಅದಕ್ಕೆ ನೀವೇನ್ ಮಾಡ್ರಿ, ಮ್ಯಾಲ ಬರ್ರಿ ಅನ್ನುವಂತಹ ಬೆಳಕನ್ನ ಹೊತ್ತು ಬಂದಂತಹ ಆ ಆಕಾಶ ದೀಪವೇ ಏನ್ರಿ ಅಂತಂದ್ರ ವಿಶ್ವಗುರು ಬಸವಣ್ಣನವರು. ಅದಕ್ಕ ಕುವೆಂಪು ಅವರವರನ್ನ ಆಕಾಶ ದೀಪಕ್ಕೆ ಹೋಲಿಸ್ತಾರ ನೋಡ್ರಿ. ಕತ್ತಲಲ್ಲಿ, ಗಾಢವಾದ ಕತ್ತಲಲ್ಲಿ ಆಕಾಶ ದೀಪ ಎಲ್ಲಿ, ಆ ಕತ್ತಲನ್ನ ತೊಡಿಲಿಕ್ಕೆ ಆಕಾಶ ದೀಪ ಬಂತು ಅಂದ್ರೆ ಅಲ್ಲಿರ್ತಕ್ಕಂತಹ ಜನ ಎಷ್ಟು ಸಂತಸ ಪಡ್ಲಿಕ್ಕಿಲ್ಲ, ಎಷ್ಟು ಖುಷಿ ಪಡ್ಲಿಕ್ಕಿಲ್ಲ, ಅವ್ರ ಆತ್ಮದಲ್ಲಿ ಇರ್ತಕ್ಕಂಥ ಕತ್ತಲು ಎಷ್ಟು ಬೇಗ ಹೊರಗೆ ಹೋಗಬಹುದು ಅಂತ ಒಂದು ಆಶಾಕಿರಣ ಅವರ ಮನಸ್ಸಲ್ಲಿ ಮೂಡ್ತದೋ, ಆ ರೀತಿಯಾದ ಆಶಾಕಿರಣ ಮೂಡಿಸಿದವರೇ ಯಾರು ಅಂತಂದ್ರ ಗುರು ಬಸವಣ್ಣನವರು ಅಂತ ಹೇಳ್ತಾರೆ. ಮುಂದೆ ಬಂದು ಹೇಳ್ತಾರ ಅವರು, 8 ಶತಮಾನಗಳ ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ. ಬಟ್ಟೆಗೆಟ್ಟವರಿಗೊಂದು ಅಂತಂದ್ರ ದಿಕ್ಕೇ ಕಾಣದೆ, ದಾರಿ ತೋಚದೆ, ನಮ್ಮ ಬದುಕನ್ನ ಯಾರಪ್ಪ ನಿಭಾಯಿಸರು, ನಾವು ಬದುಕನ್ನ ಹೆಂಗಪ್ಪ ಸಾಗಿಸ್ಬೇಕು, ನಾವು ಸಾಕ್ತಕ್ಕಂಥ ದಾರಿ ಯಾವುದು ಅಂತ ಬಟ್ಟೆಗೆಟ್ಟವರು ಅಂದ್ರ ದಾರಿ ಕಾಣದೆ ಕುಂತಂತವರಿಗೆ ಏನ್ ಮಾಡ್ತಾರಂದ್ರ ದೊಂದು ದಿಕ್ಕಾಗಿ ಬರ್ತಾರಂತ. ಅಂದ್ರ ಎಕ್ಸಾಕ್ಟ್ ಆಗಿ ನೀವು ಇದೇ ಮಾರ್ಗದಲ್ಲಿ ಹೋಗ್ರಿ ಅಂತ ಮಾರ್ಗದರ್ಶನವನ್ನ ಮಾಡ್ಲಿಕ್ಕೆ, ಅಭೂತಪೂರ್ವವಾದಂತ ಒಂದು ಜೀವನ ದರ್ಶನವನ್ನ ನೀಡ್ಲಿಕ್ಕೆ ಬಂದಂತವ್ರು ಯಾರು ಅಂತಂದ್ರ ಗುರು ಬಸವಣ್ಣನವರು. ಅಷ್ಟೇ ಅಲ್ಲ, 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನ ಅಂತೂ ಅವ್ರು ಹೇಳ್ತಾರ. ಎಷ್ಟು ಶತಮಾನಗಳ ಹಿಂದೆ ಬಂದೆಪ್ಪ ನೀ ಅಂತಂದ್ರ 8 ಶತಮಾನಗಳ ಹಿಂದೆ. ಅವರು 8 ಶತಮಾನಗಳ ಹಿಂದೆ ಅಂತ ಒಂದ್ ಏನ್ ಶಬ್ದವನ್ನ ಬಳಸ್ತಾರಲ್ಲ, ಒಂದು ವಾಕ್ಯವನ್ನ ಬಳಸ್ತಾರಲ್ಲ, ಇದಕ್ಕಿಷ್ಟೇ ಸಾಕು, ಇದನ್ನ ಬಸವಣ್ಣನವರ ಕುರಿತೇ ಹೇಳಿದ್ದಾರೆ ಅಂತ ಹೇಳ್ಬೋದು. ಮುಂದೆ ಹೇಳ್ತಾರ ಅಗ್ನಿ ಖಡ್ಗವನ ಅಂತ ಅವ್ರು ಹೇಳ್ತಾರ. ಬರ್ಬೇಕಾದ್ರೆ ಬರಿಗೈಯಲ್ಲಿ ಬರ್ಲಿಲ್ಲ, ಜ್ಞಾನದ ಖಡ್ಗವನ್ನ ಅವರು ಹೊತ್ಕೊಂಡ್ ಬಂದ್ರು ಗುರು ಬಸವಣ್ಣನವರು. ಆ ಖಡ್ಗವನ್ನು ತಂದು ಎಲ್ಲರಿಗೂ ಕೂಡ ಏನ್ ಮಾಡಿದ್ರು, ಜ್ಞಾನದ ಬೆಳಕನ್ನ ಚೆಲ್ಲಿದ್ರು, ಜ್ಞಾನದ ಬೆಳಕನ್ನ ಈ ಸಮಾಜಕ್ಕೆ ಹರಡಿದ್ರು, ಪಸರಿಸಿದ್ರು. ಕೊಡ್ಲಿಲ್ಲ ಅವರು, ನೀವಿಷ್ಟ್ ತಗೋರಿ, ನೀವಿಷ್ಟ್ ತಗೋರಿ, ನೀವಿಷ್ಟ್ ತಗೋರಿ. ಜನಪದದಲ್ಲಿ ಒಂದು ಮಾತು ಬರ್ತತಿ, ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವ ಬೆಳಕ. ಅದೇ ರೀತಿಯಾಗಿ ಇಲ್ಲಿ ಕುವೆಂಪು ಅವರು ಕೂಡ ಹೇಳ್ತಾರ ಅಗ್ನಿ ಖಡ್ಗವನ ಅಂತೂ. ಅಗ್ನಿ ಖಡ್ಗವಂದ್ರ ಜ್ಞಾನದ ಖಡ್ಗವನ್ನ ಹಿಡ್ಕೊಂಡ್ ಬಂದಂತಹ ಗುರು ಬಸವಣ್ಣನವರು ಜ್ಞಾನವನ್ನ ಎಲ್ಲೆಡೆ ಪಸರಿಸಿದ್ರಂತ, ಎಲ್ಲರಿಗೂ ಕೂಡ ಏನ್ ಮಾಡಿದ್ರಂತ ಕೊಟ್ರಂತ. ನೀವು ಎಷ್ಟು ಬೇಕಾದಷ್ಟು ತಗೋರಿ, ಎಷ್ಟು ಬೇಕಾದಷ್ಟು ಬಳಸ್ರಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಏನ್ ಮಾಡ್ತಾರ, ಜ್ಞಾನವನ್ನ ಎಲ್ಲರಿಗೂ ಕೊಡ್ತಾರ. ಓ ಆಧ್ಯಾತ್ಮ ಕ್ರಾಂತಿ ವೀರ ದೇವದಯೆಯೊಂದೇ ಹೇ ಧೀರಾವತಾರ. ನೀವ್ಯಾರು ಈ ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಯಾರಿಗೆ ಹೋಲಿಸ್ತಾರ ಅವ್ರು ಅಂತಂದ್ರ ಆಧ್ಯಾತ್ಮ ಕ್ರಾಂತಿ ವೀರ ಅಂತ ಹೇಳ್ತಾರೆ. ಯಾಕಂತಂದ್ರ ಗುರು ಬಸವಣ್ಣನವರ ಮಾಡಿರ್ತಕ್ಕಂತಹ ಕ್ರಾಂತಿ ಅಷ್ಟು ಸಣ್ಣದಲ್ಲ, ಅಂತೆಂತಹದ್ದಲ್ಲ. ಅಲ್ಲಿವರೆಗೂ ಕೂಡ ಯಾರೋ ಮಾಡದೇ ಇರುವಂತಹ ಕ್ರಾಂತಿಯನ್ನೇ ಗುರು ಬಸವಣ್ಣನವರ ಮಾಡಿದ್ದು. ಅದನ್ನ ಅರಿತುಕೊಂಡಂತಹ ಮನಸ್ಸು, ಅದನ್ನ ಅರಿತುಕೊಂಡಂತಹ ಆ ಕವಿಯ ಮನಸ್ಸು ಪುಳಕಿತಗೊಂಡು ಆ ಶಬ್ದಗಳನ್ನ ಬರೀತಾರ ನೋಡ್ರಿ, ಓ ಆಧ್ಯಾತ್ಮ ಕ್ರಾಂತಿ ವೀರ. ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಕ್ರಾಂತಿಯನ್ನ ಮಾಡಿದ್ರಿ, ನೀವು ವೀರರಾಗಿ ಏನ್ ಮಾಡಿದ್ರಿ ಅಂತಂದ್ರ ಈ ಜಗತ್ತಿನಲ್ಲಿ ಆಧ್ಯಾತ್ಮದ ಕ್ರಾಂತಿಯನ್ನ ಮಾಡಿದ್ರಿ, ಎಲ್ಲರನ್ನು ಕೈ ಹಿಡಿದು ಕರ್ಕೊಂಡು ಹೋದ್ರಿ, ಕೆಳಗೆ ಬಿದ್ದವ್ರ ಮ್ಯಾಲೆ ತಗೊಂಡು ಹೋದ್ರಿ. ದೇವ ದಯೆಯೊಂದೇ ಹೇ ಧೀರಾವತಾರ. ನಿಮ್ಮ ಅವತಾರ ಎಷ್ಟ್ರ ಮಟ್ಟಿಗಿತ್ತು ಅಂತಂದ್ರೆ ದೇವರು ದಯೆಯನ್ನು ತೋರಿಸಿದಾಗ ಎಷ್ಟ್ರ ಮಟ್ಟಿಗೆ ಭಕ್ತನ ಬಾಳು ಬೆಳಗ್ತದಲ್ಲ, ಆ ಮಟ್ಟಿಗೆ ನೀವೇನ್ ಮಾಡಿದ್ರಿ, ನಿಮ್ಮನ್ನ ನಂಬಿದವರ, ನಿಮ್ಮನ್ನು ನಂಬದವರ ಎಲ್ಲರ ಪಾಲಿಗೂ ಕೂಡ ನೀವೇನ್ ಮಾಡಿದ್ರಿ, ಬೆಳಕನ್ನ ತೋರಿಸಿದ್ರಿ, ನೀವು ಅನುಗ್ರಹವನ್ನ ನೀಡಿದ್ರಿ, ಅಭಯ ಹಸ್ತವನ್ನ ನೀಡಿದ್ರಿ. ಹೇ ಗುರು ಶ್ರೀ ಬಸವೇಶ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ಗುರು ಬಸವಣ್ಣನವರ ವ್ಯಕ್ತಿತ್ವವನ್ನ ಆ ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ, ಯುಗದ ಕವಿ, ಜಗದ ಕವಿ ಅಂತ ಕರೆಸ್ಕೊಂಡಂತ ಒಂದು ಮೇರು ವ್ಯಕ್ತಿತ್ವ ತಮ್ಮ ಅಕ್ಷರಗಳಲ್ಲಿ ಗುರು ಬಸವಣ್ಣನವರ ಬಗ್ಗೆ ವರ್ಣಿಸ್ತಾರ ಅಂತಂದ್ರ ಆ ನಿಜವಾದ ವ್ಯಕ್ತಿತ್ವ ಇದ್ದಾಗ ಮಾತ್ರ ಈ ಮನಸ್ಸು, ಕವಿಯ ಮನಸ್ಸು ಅದನ್ನು ಗುರುತು ಹಿಡಿಲಿಕ್ಕೆ ಸಾಧ್ಯ ಆಗ್ತದ. ಯಾಕಂತಂದ್ರ ಎಲ್ಲಾ ಕವಿಗಳು ಎಲ್ಲಾ ಕವಿತೆಗಳನ್ನು, ಎಲ್ಲಾ ಬರಹಗಳನ್ನು ಕೇವಲ ಕಾಲ್ಪನಿಕವಾಗಿ ಬರೆದಿರುವುದಿಲ್ಲ. ಎಲ್ಲಾ ಕವನಗಳಲ್ಲಿಯೂ ಕೂಡ ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನ ಅವರು ಬಿಂಬಿಸುವ ಪ್ರಯತ್ನ ಮಾಡಿರ್ತಾರ. ಸೊ ಇಲ್ಲಿ ನಾವು ರಾಷ್ಟ್ರಕವಿಯವರನ್ನ ಗಣನೆಗೆ ತೆಗೆದುಕೊಂಡಾಗ ಹೆಂಗ ಗುರು ಬಸವಣ್ಣನವರ ಬಗ್ಗೆ ಅವರು ಚಿತ್ರಿಸ್ತಾ ಹೋಗ್ತಾರಲ್ಲ, ಅವರು ಬಿತ್ತರಿಸ್ತಾ ಹೋಗ್ತಾರಲ್ಲ, ನಾವು ತಿಳ್ಕೊಬೇಕಾಗ್ತದ ಗುರು ಬಸವಣ್ಣನವರ ವ್ಯಕ್ತಿತ್ವ ಎಂಥದ್ದು ಅಂತೇಳಿ. ಅದಕ್ಕ ಹೇಳ್ತಾರವರು ಆಧ್ಯಾತ್ಮ ಕ್ರಾಂತಿ ವೀರ ಅಂತ ಕರೀತಾರ. ಅದಕ್ಕ ಬಹಳ ಸುಂದರವಾಗಿ ಸೂಟ್ ಆಗುವಂತ ವರ್ಡ್ ಯಾವ್ದ್ರಿ ಅಂತಂದ್ರ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತೇಳಿ. ಹಂಗೆ ನಾವೆಲ್ಲರೂ ಕತ್ಲಾಗಿದ್ದಾಗ ಬಂದು ನಮ್ಮನ್ನ ಎಬ್ಸಿದ್ದ ಯಾವ ದೀಪ ರೀ ಅಂತಂದ್ರ ಅದೇ ಗುರು ಬಸವಣ್ಣ ಅನ್ನುವಂತಹ ದೀಪ. ಆ ದೀಪ ಅವತ್ತು ಕೊಟ್ಟು ಹೋಗಿರ್ತಕ್ಕಂಥ ಬೆಳಕಿನೊಳಗ ನಾವ್ ಇವತ್ತಿಗೂ ಜೀವನ ಮಾಡಕತ್ತೀವಿ, ಇನ್ ಮುಂದೆನೂ ಜೀವನ ಮಾಡ್ತಾ ಇರ್ತೀವಿ. ಅಷ್ಟೇ ಅಲ್ಲ, ಜನ್ಮ ಜನ್ಮಾಂತರಗಳಲ್ಲೂ ಕೂಡ ನಾವೇನಾಗಿರ್ಬೇಕು, ಆ ದೀಪಕ್ಕ, ಆ ಆಕಾಶ ದೀಪಕ್ಕಂದ್ರ ಋಣಿಯಾಗಿರ್ಬೇಕು ಅಂತ ಹೇಳ್ತಾ ಇಂಥ ಉತ್ತಮ ಸಂದೇಶವನ್ನು ಕೊಟ್ಟಂತಹ ನಮ್ಮ ರಾಷ್ಟ್ರಕವಿಯವರಿಗೆ ಆ ಜನ್ಮದಿನದ ಶುಭಾಶಯದ ಸಂದರ್ಭದಲ್ಲಿ ಈ ವಿಷಯವನ್ನ ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ಳಿಕ್ಕೆ ನನಗೆ ಬಹಳ ಖುಷಿ ಅನಿಸ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿ.